Hello guys, welcome back to my channel. ಇವತ್ತು ನಾನು ನಮ್ಮ ಮಮ್ಮಿ ಮನೆಗೆ ಬಂದಿದ್ದೆ. ನಮ್ಮ ಡ್ಯಾಡಿಗೆ ಕಣ್ಣು ಆಪ್ರೇಷನ್ ಆಗಿತ್ತು. ಸೊ ಹಾಗೆ ನೋಡಿಕೊಂಡು ಒಂದೆರಡು ದಿವಸ ಇದ್ದೋಗೋಣ, ಮಗುಗೆ ಸ್ಕೂಲ್ ರಜಾ ಇತ್ತು, ಸೊ ಅದಕ್ಕೋಸ್ಕರ ಬಂದಿದ್ದೆ. ಇಲ್ಲಿ ನೋಡಿ ನನ್ನ ಮಗಳು ಇಲ್ಲಿ ಬಂದಿದ ತಕ್ಷಣ ಸಾಕು ತುಂಬ ತೀಟೆ ಮಾಡ್ತಾಳೆ. ಅಲ್ಲಾದರೂ ಒಂಚೂರು ಹೇಳಿದ ಮಾತು ಕೇಳ್ತಾಳೆ, ಇಲ್ಲಂತೂ ಒಂಚೂರು ಕೇಳಿದ್ರೆ ನೋಡಿ ಅಲ್ಲಿ ಏನು ಮಾಡ್ತಿದ್ದಾಳೆ. ಮೆತ್ಲತ್ತ ಹೋಗ್ಬೇಡ ಅಂದರೆ. ಶ್ರೀಜಾ, ಏನು ಮಾಡ್ತಿರೋದು ನೀನು? ಬಾ ಇಲ್ಲಿ. ಓ, ಇಲ್ಲಿ ಇವಾಗ ಇಳ್ಕೊಂಡು ಹೋದ್ರೆ ನಾನು ನಿಜವಾಗ್ಲೂ ಮನೆಗೆ ಕರ್ಕೊಂಡು ಹೋಗಲ್ಲ ಹೇಳಿದ್ದೀನಿ, ಬಂದ್ಬಿಡು ಅದಕ್ಕೆ. ಸರಿ ಬಾಯ್, ನಾನು ಒಳಗಡೆ ಹೋಗ್ತೀನಿ. ನೋಡಿದ್ರಲ್ಲ ಎಷ್ಟು ತೀಟೆ ಮಾಡ್ತಾಳೆ ಅಂತ, ಹೇಳಿದ್ದೇ ಕೇಳಲ್ಲ ಅಂತೇಳಿ. ಇಲ್ಲಿ ಮೆಟ್ಲು ಇಳಿಯೋಕೆ ಹೋಗೋದು, ಲಿಫ್ಟ್ ಹತ್ರ ಹೋಗೋದು ಮಾಡ್ತಿರ್ತಾಳೆ. ಅದಕ್ಕೆ ಅವಳು ಇಲ್ಲಿ ಕರ್ಕೊಂಡು ಬರೋಕ್ಕೆ ಭಯ ಜಾಸ್ತಿ. ಆಮೇಲೆ ಇಲ್ಲಿ ಕರ್ಕೊಂಡು ಬಂದರೆ ಸಾಕು, ನಮ್ಮ ಮನೆಗೆ ಇಲ್ಲಿಂದ ವಾಪಸ್ ಕರ್ಕೊಂಡು ಹೋಗ್ಬೇಕಾದ್ರೆ ಹಠ ಮಾಡ್ತಾಳೆ, ನಾನು ಬರಲ್ಲ ಅಂತ. ಚಿಕ್ಕ ವಯಸ್ಸಲ್ಲಿ ನಾವು ಹಿಂಗೆ ನಮ್ಮ ಅಜ್ಜಿ ತಾತವ್ರ ಮನೆಗೆ ಏನಾದರೂ ಹೋದರೆ ನಮ್ಮ ಅಮ್ಮ ಮನೆಗೆ ಹೋಗೋಣ ಬಂದರೆ ಹಠ ಮಾಡ್ತಿದ್ವಿ. ಎಲ್ಲರೂ ಜನರಲ್ಲಾಗಿ ಚಿಕ್ಕ ವಯಸ್ಸಲ್ಲೆಲ್ಲ ಇದೇ ಥರ ಅಲ್ವಾ, ಅಜ್ಜಿ ಮನೆಗೆ ಹೋದರೆ ನಾವು ಮನೆಗೆ ಹೋಗೋದಕ್ಕೆ ಕಷ್ಟ, ಹೋಗಿ ಹಠ ಮಾಡ್ತಾರೆ ಬರೋದಿಲ್ಲ ಅಂತ. ನೀವು ಎಲ್ಲ ಯಾರು ಹಠ ಮಾಡ್ತಿದ್ರಿ ನಾವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾವು ತಿಳ್ಕೊಳ್ಳೋಣ. ಗೈಸ್, ನಾನು ನಿಮಗೆ ಒಬ್ಬರು ಹೊಸ ಫ್ರೆಂಡ್ನ ಇಂಟ್ರಡ ಇಂಟ್ರಡ್ಯೂಸ್ ಮಾಡಿಸ್ಬೇಕು. ಇವಳ ನನ್ನ ಫ್ರೆಂಡ್ ಸಮೀಕ್ಷಾ ಅಂತ, ನನ್ನ ಇನ್ಸ್ಟಿಟ್ಯೂಟ್ ಫ್ರೆಂಡು ಇವಳು.
ಅವನು ಕೊಡು ಅದೇನೋ ಫೋನಿಗೆ.
ಆಲ್ಮೋಸ್ಟ್ ಎಷ್ಟು ಎಷ್ಟು ಇಯರ್ ಆಯಿತು ಸಮು ನೀನು ನನ್ನ ಫ್ರೆಂಡಾಗಿ?
ಫೋನ್ ಹೊಂಟೈತಾ?
ಸೆವೆನ್ ಇಯರ್ಸ್ ಆಯಿತಾ? ಸೆವೆನ್ ಇಯರ್ಸಿಂದ ಇಲ್ಲ, ಏಯ್ಟ್ ಇಯರ್ಸ್ ಆಯಿತಾ? ಓಕೆ, ಏಯ್ಟ್ ಇಯರ್ಸಿಂದ ಇವಳು ನನಗೆ ಫ್ರೆಂಡು ಸಮೀಕ್ಷಾ ಅಂತ. ಅಪರೂಪಕ್ಕೆ ಬಂದಿದ್ದಾಳೆ ನನ್ನ ನೋಡೋಕ್ಕೆ. ಇಷ್ಟೋ ತನಕ ಏನು ಮಾಡ್ತಿದ್ಲು ಗೊತ್ತಾ? ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ತಲೆ ಬಚ್ಕೊಂತ ಇದ್ಲು.
ಇಲ್ಲ ಫ್ರೆಂಡ್ಸ್, ಎಲ್ಲ ಸುಳ್ಳು, ಎಲ್ಲ ಸುಳ್ಳು ಫ್ರೆಂಡ್ಸ್,
ಇವಾಗ ಸೈಲೆಂಟಾಗಿ ಕುತ್ಕೊಂಡಿದ್ದೆ.
ಚಾನ್ಸೇ ಇಲ್ಲ.
ಅವಾಗೆ ವಿಡಿಯೋ ಮಾಡಬೇಕಿತ್ತು, ಚೆನ್ನಾಗಿರೋದು ಅಲ್ವಾ? ಸುಮ್ಮ
ಅದೇ ಸುಳ್ಳು ಸತ್ಯನೇ ಆಂಟಿ.
ಸುಳ್ಳಲ್ಲ, ನಿಜ, ಇದು ನಿಜ. ಅವಾಗೆ ವಿಡಿಯೋ ಮಾಡ್ಕೊಂಡಿದ್ರೆ ನಿಮಗೆ ತೋರಿಸ್ತಾ ಇದ್ದೆ ನೋಡಿ, ಇವಳು ತಲೆ ಬಾಚ್ಕೊಂಡಿದ್ದು. ಇರು ಎಷ್ಟು ನಿಂತ ವ್ಲಾಗ್ಸ್ ಮಾಡ್ತಿದ್ದೆಲ್ಲ ಕ್ಲೀನಾಗಿ ತಲೆ ಎಲ್ಲ ಬಾಚ್ಕೊಂಡ್ಬರ್ತೀನಿ ಅಂತ ಲಿಪ್ಸ್ಟಿಕ್ ಹಾಕೊಂಡಿರೋ ಹಂಗೆ ಬಂದ್ಬಿಟ್ಟಿದ್ದಾರೆ
ಫ್ರೆಂಡ್ಸ್. ನಾನು ಏನು ತಲೆ ಬಚ್ಕೊಂಡಿಲ್ಲ ಫ್ರೆಂಡ್ಸ್, ಇವರೇ ಹೋಗಿ ಲಿಪ್ಸ್ಟಿಕ್ ಹಾಕೊಂಡು ಮೇಕಪ್ ಮಾಡಿಕೊಂಡು ತಲೆ ಎಲ್ಲ ಕೊಂಡೆ ಕಟ್ಕೊಂಡು ಬಂದವರು.
ನೋಡಿ. ನನ್ನನ್ನು ನೋಡಿದ್ರೆ ನಾನು ಏನಾದರೂ ಮೇಕಪ್ ಮಾಡಿದ್ದೀನಿ ಅಂತ ಅನ್ಸುತ್ತೆ. ನಂದು ನ್ಯಾಚುರಲ್ ಬ್ಯೂಟಿ. ಇವಳು ಸುಳ್ಳು ಹೇಳ್ತಾಳೆ, ಕೇಳಬೇಡಿ.
ನಂದು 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 ಏನೂ ಇಲ್ಲ, ನಂದು ಯಾವುದೂ ಇಲ್ಲ ಇಲ್ಲಿ.
ನಾನೇ ನಾನೇ ನನ್ನ ನಾನೇ ಸಮೂ ನ್ಯಾಚುರಲ್ ಆಗಿ ಚೆನ್ನಾಗಿರ್ತೀನಿ ನೀನು ಅಂತ ಲಿಪ್ಸ್ಟಿಕ್ ಎಲ್ಲ ಹಚ್ಚಿದ್ದೀನಿ ಇವಳ ಕೈಯಲ್ಲಿ. ನಮ್ಮ ಅಪ್ಪು ನೋಡೋಣ ಅಂತ ಬಂದೆ, ಆದರೆ ಹೆಂಗಿದ್ದಾರೆ ಮಾತಾಡ್ಸೋಣ ಅಂದ್ರೆ ನಿದ್ದೆ ಮಾಡ್ತಿದ್ದಾರೆ. ಸುಮ್ಮನೆ ನಿದ್ದೆ ಮಾಡಿರೋರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಅದಕ್ಕೆ ಅವ್ರು ಎದ್ಮೇಲೆ ಮಾತಾಡ್ಸೋಣ ಅಂದ್ಬಿಟ್ಟು ಸುಮ್ಮನೆ ಅದೇ ಅವ್ರು ಎದ್ದೊಳ್ಳು ಅಲ್ಲಿ ತನಕ ವೆಯ್ಟ್ ಮಾಡಿ ಆಮೇಲೆ ಅವ್ರನ್ನ ಮಾತಾಡ್ಸೋಣ. ಅಮ್ಮ, ಏನೋ ಹೇಳ್ತಿದ್ಯಾ ಅನಿ ಬಗ್ಗೆ?
ಅಲ್ಲ ಕಣೆ, ಅವರೆಲ್ಲ ನಿಂಗಿಂತ ಮುಂಚೆಯಿಂದ ಇದ್ರಂತೆ, ಅವರೆಲ್ಲ ಕಾಣಿಸಿಲ್ಲ ನಿಮ್ಮ ಯಜಮಾನ್ರಿಗೆ, ನೀನು ಮಾತ್ರ ಚೆನ್ನಾಗಿ ಕಾಣಿಸ್ಬಿಟ್ಟಿದ್ಯಾ ಅವ್ರಿಗೆ.
ಇವಾಗ ನಿನ್ನನ್ನು ನೋಡಕ್ ತುಂಬಾ ಜನ ಗಂಡಿನ ಕಡೆಯವ್ರು ಬಂದಿದ್ರಲ್ಲ, ನೀನ್ ಮಾತ್ರ ಯಾಕೆ ಅಪ್ಪನ್ನ ಮದ್ವೆ ಅದೇ?
ಅದು ನೋಡೋಕೆ ಅಂತ ಬಂದಿದ್ವಿ, ಇದು ನೀವು ಹೋಗಿದ್ದು ಕ್ಲಾಸ್ಗೆ ಅಂತ
ಇವರು ಅಷ್ಟೇ, ನಾವು ಅಷ್ಟೇ. ಇವಾಗ ಫ್ರೆಂಡ್ಸ್ ಆಗಿದ್ದಿದ್ದು ಲವ್ ಮಾತ್ರ ನಾನು ಒಬ್ಬಳ ಮೇಲೆ ಆಗಿದೆ, ಅದಕ್ಕೆ ನನ್ನನ್ನು ಮಾತ್ರ ಲವ್ ಮಾಡಿದ್ದಾನೆ, ಸರಿನಾ?
ಏಯ್ ಮುಚ್ಚ ಬಾಯಿ ಕತ್ತೆ.
ಅಮ್ಮಂಗೆ ಕೋಪ, ನಾನು ಲವ್ ಮ್ಯಾರೇಜ್ ಮಾಡ್ಕೊಂಬಿಟ್ನಲ್ಲ ಅಂತ, ಅದಕ್ಕೆ ಹಿಂಗೆಲ್ಲ ಆಡ್ತಾರೆ. ನಮ್ಮದು love marriage friend, arrange marriage ಅಲ್ಲ. ನಮ್ಮ ಮಮ್ಮಿನ ಒಪ್ಸಿ ಮದುವೆ ಮಾಡ್ಕೊಂಡಿರೋದು ನಾನು.
ಬಟ್ ಏನೇ ಮಾಡಿದ್ರು ಒಪ್ಸಿ ಮದುವೆ ಮಾಡಿದಾರಲ್ಲ ಫ್ರೆಂಡ್ಸ್ ಮನೇಲಿ.
ಹೌದೌದು, ನಮ್ಮ ಪೇರೆಂಟ್ಸ್
ಏನೋ ಅಲ್ಲ, ಏನೋ ಮದುವೆ ಮಾಡದೆ ಇರೋ ಥರ ಮಾತಾಡ್ತಾವ್ರೆ ಇಲ್ಲಿ.
ಇಲ್ಲಪ್ಪ, ನಮ್ಮ ಪೇರೆಂಟ್ಸ್ ಎಲ್ಲ ಆ ಥರ ಅಲ್ಲ. ನಮ್ಮ ಪೇರೆಂಟ್ಸ್ ಕೂಡ ತುಂಬ ಫ್ರೆಂಡ್ಲಿ, ನಮ್ಮ ಹಸ್ಬೆಂಡ್ ಅವ್ರ ಪೇರೆಂಟ್, ನಮ್ಮ ಅತ್ತೆ ಮಾವ ಕೂಡ ತುಂಬ ಫ್ರೆಂಡ್ಲಿನೇ. ಇಬ್ಬರ ಮನೆಯಲ್ಲೂ ಒಪ್ಸ್ಬಿಟ್ಟು ನಾವು ಮದುವೆ ಆಗಿದ್ದೀವಿ. ಓಡೋಗಾಗ್ಲಿ ಅಥವಾ ಮನೆಯಲ್ಲಿ ಗಲಾಟೆ ಗಿಲಾಟೆ ಆ ಥರ ಎಲ್ಲ ಏ
ನೋಡ ಕೆಲಸ ಮಾಡ್ಬೇಕಂತಿದ್ಯಲ್ಲ.
ಆ ಕೆಲಸ ಮಾಡ್ಬೇಕು ಅಂತ ಇತ್ತೇನೋ, ಆಗಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಂತವಳೆ.
ನಮ್ ನಿಮ್ಗೆ ಇಲ್ಲ, ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ನಮ್ಮಮ್ಮ ಏನು ನಾವು ಮದುವೆ ಮಾಡಿಲ್ಲ ಅಂದ್ರೆ ಓಡೋಗ್ಬಿಟ್ಟು ಮದುವೆ ಮಾಡ್ಕೊಂತೀರಾ ಅಂದ್ರೆ, ನಾನು ಆ ಥರ ಎಲ್ಲ ಮಾಡೋದಿಲ್ಲ, ನಾನು ತುಂಬಾ ಒಳ್ಳೆ ಹುಡುಗಿ, ನಿಮ್ಮನ್ನ ಒಪ್ಪಿಸ್ಬಿಟ್ಟೆ ಮದುವೆ ಮಾಡ್ಕೊಂತೀನಿ.
ಆಂಟಿ ಏನ್ ಯಾವ್ದಾರು ಮಾಡ್ಬೇಕು ಅಂತ ಆಸೆ ಇತ್ತು.
ಎಲ್ ಚಮ್ಮು ಇನ್ನೊಂದ್ಸತಿ ಹೇಳಿ, ಈ ಕಾಲದಲ್ಲಿ ಒಳಗೆ ಒಳ್ಳೆ ಹುಡುಗ ಸಿಗೋದು ಕಷ್ಟ ಆಗತ್ತೆ. ಹೌದು, ನನ್ನ ಹಸ್ಬೆಂಡ್ ಎಂತ ಒಳ್ಳೆಯವರು ಗೊತ್ತಾ, ತುಂಬಾ ಒಳ್ಳೆಯವರು.
ಒಳ್ಳೆ
ನಾನು ನಾನು ನನ್ನ ಹಸ್ಬೆಂಡ್ ಹೇಳಿದ್ ಕೇಳಿಲ್ಲ ಅಂದ್ರೆ ನನ್ನ ಹಸ್ಬೆಂಡ್ ನಾನು ಹೇಳಿದ್ನ ಕೇಳ್ತಾರಪ್ಪ, ಅಷ್ಟು ಒಳ್ಳೆಯವರು.
ಬೇರೆ ಆಪ್ಷನ್ ಬೇರೆ ಆಪ್ಷನ್ ಇಲ್ಲ ಫ್ರೆಂಡ್ಸ್, ಅದಕ್ಕೇನೆ
ಇನ್ನೂ ಐದು ಗಂಟೆ ಆಗಿಲ್ಲ ಬಂಗಾರ.
ಏನು ನಿನ್ನ ಫ್ರೆಂಡ್ ಕಡೆ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಿದ್ಯಾ? ನನಗಿಂತ ಮುಂಚೆ ಈ ಮೇಡಮ್ ಅವ್ರಿಗೆ ಫ್ರೆಂಡು ಅಂದ್ಬಿಟ್ಟು ಸಪೋರ್ಟ್ ಮಾಡ್ತಿರೋದು. ನನ್ನ ಹಸ್ಬೆಂಡ್ ನನಗೆ, ನನ್ನ ಹಸ್ಬೆಂಡ್ ಬಗ್ಗೆ ನನಗೆ ಗೊತ್ತು, ನಾನು ಹೇಳಿದ ಮಾತು ಚೆನ್ನಾಗಿ ಕೇಳ್ತಾರೆ.
ಕೇಳ್ತಾರೆ ಕೇಳ್ತಾರೆ.
ಯಾಕಂದ್ರೆ ನಾ ನಾ
ಫ್ರೆಂಡ್ಸ್, ಯಾಕಂದ್ರೆ ಕೇಳಂದ್ರೆ ಎಂತ ಬಿಡಲ್ಲ ಅಲ್ವಾ ಫ್ರೆಂಡ್ಸ್, ದೊಡ್ಡ ಹಿಡ್ಕೊಂಡ್ ಬರ್ತಾರೆ ಬಗ್ಗೆ ಕೇಳ್ತಾರೆ ಫ್ರೆಂಡ್ಸ್.
ಇಲ್ಲ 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 ನಾನಂದ್ರೆ ನನ್ನ ಹಸ್ಬೆಂಡ್ಗೆ ಅಷ್ಟಿಷ್ಟ, ಅದಕ್ಕೆ ಕೇಳ್ತಾರೆ. ಗೈಸ್, ನಾವಿವಾಗ ಇಲ್ಲೊಂದು Exibition ಹಾಕಿದ್ದಾರೆ. ನನ್ನ ಮಗಳು ಮತ್ತೆ ನಮ್ಮ ಮಮ್ಮಿ ಮುಂದೆನೇ ಹೋದ್ರು. ನಾವಿವಾಗ ಅವ್ರ ಗಾಡೀಲಿ ಹೋಗ್ಬಿಟ್ಟಿದ್ದಾರೆ, ನಾವು ನಡ್ಕೊಂಡು ಹೋಗ್ಬೇಕು ಇಲ್ಲಿಂದ. ಇಲ್ಲಿ ಲಾಸ್ಟ್ ಟೈಮ್ ಆ್ಯಕ್ಚುಲಿ ಹಾಕಿದಾಗ ಕರ್ಕೊಂಡು ಬಂದಿದ್ದೆ. ಇಲ್ಲೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲೆಲ್ಲ. ಬಟ್ ನಮ್ಮ ಮಮ್ಮಿ ಇವಾಗ ತಾನೇ ಫೋನ್ ಮಾಡಿದ್ರು, ಎಲ್ಲ ಎತ್ಕೊಂಡು ಹೋಗ್ತಿದ್ದಾರೆ, ಕ್ಲೋಸ್ ಆಗ್ತಿದೆ ಅಂತ. ಬಟ್ ನನಗೂ ಗೊತ್ತಿಲ್ಲ, ಒಳಗಡೆ ಹೋಗಿ ನೋಡೋಣ ಇರಿ ಏನಾಗಿದೆ ಅಂತ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ಒಳಗಡೆ ಎಲ್ಲ ಏನಿದೆ ಅಂಕಲ್?
ಇಲ್ಲ, ಅದೇ ಅದೆಲ್ಲ ರೆಡಿ ಮಾಡ್ತಾರೆ ಅದು. ಯಾರಿಲ್ಲ ಅಲ್ಲಿ, ಯಾರಿಲ್ಲ.
ಯಾರು ಇಲ್ವಾ? ಏನು ಬರ್ಡ್ಸ್ ಇದೆಯಾ ಅಲ್ಲಿ?
ಹಾಂ, ಬರ್ರಿ.
ಒಂದು ಸೆಕೆಂಡ್ ನೋಡ್ಬೋದು ಅಂಕಲ್ ವ್ಲಾಗಿಗೋಸ್ಕರ.
ಇಷ್ಟೆಲ್ಲ ಯಾರಿಲ್ಲ ಇಲ್ಲಿ. ಯಾರಿಲ್ಲ.
ನೋಡಿ, ಪ್ರತಿ ಸತಿ ಇಲ್ಲಿಗೆ ಬಂದಾಗ ಡಿಸಪಾಯಿಂಟ್ಮೆಂಟ್ ಏನು ಅಂದರೆ, ಲಾಸ್ಟ್ ಟೈಮ್ ಬಂದಾಗ ಇಲ್ಲಿಗೆ ಗೇಮ್ಸ್ ಆಡೋಣ ಅಂದ್ಬಿಟ್ಟು ಎಲ್ಲ ಎತ್ಬಿಟ್ರು. ನಾನು ಇನ್ನೊಂದು ಟೂ ಡೇಸ್ ಬಿಟ್ಕೊಂಡೋಗಿ ಆಡೋಣ ಅನ್ನೋ ಅಷ್ಟೊತ್ತಿಗೆ ಈ ಸತಿ ಬಂದಿದ್ದೀನಿ, ಟೂ ಡೇಸ್ ಆದಮೇಲೆ ಸ್ಟಾರ್ಟ್ ಮಾಡ್ತೀನಿ, ಒನ್ ಮಂತ್ ವರೆ ಹಾಂ ಅಂತ ಹೇಳ್ತಿದ್ದಾರೆ.
ಮಂಡೆಯಿಂದ ಓಪನ್ ಅಂತ ಹೇಳ್ತಾವಳೆ.
ಬಟ್ ಸೀರಿಯಸ್ಲಿ ತುಂಬಾ ಬೇಜಾರಾಯಿತು, ಯಾಕಂದರೆ ನಾನು ಮಂಡೇ ಮನೆಗೆ ಹೋಗಬೇಕಿತ್ತು. ಇಲ್ಲೋಡಿ, ಅಟ್ಲೀಸ್ಟ್ ಇವ್ರನ್ನ ಕೇಳಿ ನೋಡ್ತೀನಿ, ಕೆಲವೊಂದಾದರೂ ಆಡ್ಬೋದಾ, ಒಳಗಡೆ ಬರ್ಡ್ಸ್ ಎಲ್ಲ ಇದೆ ಅಂತಿದ್ದಾರೆ.
ಏ ಇನ್ನೂ ಸೆಟ್ ಮಾಡಿಲ್ಲ.
ಇನ್ನೂ ಸೆಟ್ ಮಾಡಿಲ್ಲ, ಜಾಸ್ತಿ ಗೇಮ್ಸ್ ಇದೆ. ಬಟ್ ಒಂದೇ ಒಂದು ಸತಿ ಕೇಳಿ ನೋಡ್ತೀನಿ, ಇಲ್ಲಿ ಸಣ್ಣ ಸಣ್ಣ ಗೇಮ್ಸ್ ಆದರೂ ಮಗುಗೆ ಆಡ್ಸೋಂಥದ್ದು ಆಡಿಸ್ಬೋದಾ ಅಂತ.
ಇಲ್ಲ ಯಶು, ಬರಲ್ಲ ಯಶು,
ನಾನು ಅವ್ರ ಹತ್ರ ಪರ್ಮಿಷನ್ ತೊಗೊಂಡಿದ್ದೆ, ಅಟ್ಲೀಸ್ಟ್ ಇದು ಒಂದು ಆಡ್ಬೋದು, ಯಾಕಂದರೆ ಇದು ಯಾರು ಬೇಕಂದ್ರೂ ಆಡ್ಬೋದು, ಏನು ಸ್ಟಾರ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಮಗುಗಾದರೂ ಆಡಿಸ್ತೀನಿ ಅಂತ. ಬೌನ್ಸಿಂಗ್ ಇದು ತೋರಿಸ್ತೀನಿ ರೀ ನಾನು ನಿಮಗೆ. ಜಂಪ್ ಮಾಡಿ ಜೋರಾಗೆ, ಇನ್ನು ಇನ್ನು ಕಮಾನ್ ಜಂಪ್, ಜೋರಾಗಿ ಜಂಪ್ ಮಾಡ್ತೀನಿ.
ಫಾಸ್ಟಾಗಿ ಇನ್ನು.
ಅವಳಿಗಿನ್ನೂ ಪಾಪ ಗ್ರಿಪ್ ಸಿಗ್ಬೇಕಲ್ಲ. ಆಡ್ ಚಿನ್ನ ನೀನು.
ಅವ್ರನ್ನ ನಾವು ಆಡ್ಬೋದು ಅಂತ ಕೇಳ್ಕೊಂಬಲ್ಲ.
ಏಯ್ ಬೇಡ.
ಆ್ಯಕ್ಚುಲಿ ನಾನು ಲಾಸ್ಟ್ ವೀಕು ಇಲ್ಲಿ ಕಾರಲ್ಲಿ ಬರಬೇಕಾದ್ರೆ ನೋಡ್ಕೊಂಡು ಬಂದಿದ್ದೆ, ಎಲ್ಲ ಫಿಟ್ಟಿಂಗ್ ಮಾಡಿದ್ರು. ಬಟ್ ಈ ವೀಕೆಲ್ಲ ವಾಷಿಂಗ್ ಕಳಿಸಿದಾರಂತೆ. ಪ್ರತಿ ಸತಿ ಆಗೋ ಡಿಸಪಾಯಿಂಟ್ಮೆಂಟೇ ಇದು ನನಗೆ. ನೋಡಿ, ಲಾಸ್ಟ್ ಟೈಮು ಇದಾಯಿತು, ಈ ಟೈಮು ಇದೇ ಆಗ್ತಿದೆ. ಇನ್ನು ಒನ್ ಮಂತ್ ಇಕ್ತಾರೆ ಅಂತ ಹೇಳಿದ್ದೀನಿ, ಅಷ್ಟೊತ್ತಿಗೆ ಯಾವಾಗಾದರೂ ಈ ಕಡೆ ಬಂದರೆ ಆಟಾಡ್ಕೊಂಡು ಹೋಗೋದು. ಜಾಸ್ತಿ ದೂರ ಏನಿಲ್ಲ ನಮ್ಮ ಮಮ್ಮಿ ಮನೆ ಇಲ್ಲಿಂದ ಒಂದು ನಮ್ಮ ನಮ್ಮ ಮನೆಯಿಂದ ಒನ್ ಟೆನ್ ಮಿನಿಟ್ಸ್ ಅಷ್ಟೇ ಅಲ್ಲಿಂದ. ಸೊ ಯಾವಾಗ ಬೇಕಂದ್ರೂ ಬಂದು ಆಟ ಆಡ್ಕೊಂಡು ಹೋಗ್ಬೋದು. <laughs> ನನ್ನ ಮಗಳನ್ನ ಆಕೆ ಆಟ ಆಡ್ಸ್ಕೊಂಡು ಕರ್ಕೊಂಡು ಹೋಗ್ಬೋದು. ಪಾಪ ನೋಡಿ, ಅವಳು ಬೇಜಾರಲ್ಲಿದ್ದಾಳೆ ಇವತ್ತು, ಅಲ್ವಾ ಚಿನ್ನಿ?
ಅವಳಿಗೆ ಬರೀ ಗೇಮ್ಸ್ ಕಡೆನೇ ಕಣ್ಣಿದೆ, ಆಡೋಕ್ಕಾಗೋದಿಲ್ಲ ಅಲ್ವಾ, ಸುಮ್ಮನೆ ಅದಕ್ಕೆ ನೋಡ್ಕೊಂಡು ಬರ್ತಿದ್ದಾಳೆ. ಇನ್ನೂ ಓಪನ್ ಆಗಿಲ್ಲ, ಇನ್ನೂ ಅಂದರೆ ಮಂಡೆಯಿಂದ ಓಪನ್ ಆಗುತ್ತೆ ಅಂತ ಹೇಳಿದ್ರು. ನಾವು ಇಲ್ಲೆಲ್ಲ ಬರ್ಡ್ಸ್ದು ಅದು ಇದೆಲ್ಲ ಚೆನ್ನಾಗಿಟ್ಟಿದ್ರು. ಸೊ ರಿಕ್ವೆಸ್ಟ್ ಮಾಡಿದ್ವಿ ಅವ್ರ ಹತ್ರ ಒಂದು ವೀಡಿಯೋ ಮಾಡ್ಕೊತೀವಿ ಅಂತ, ಅದಕ್ಕೆ ಆಯಿತು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇರಿ, ನಾನು ನಿಮ್ಗೆ ಇಲ್ಲೆಲ್ಲ ಏನೇನೋ ಇದೆ ಅಂತ ಸ್ವಲ್ಪ ತೋರಿಸ್ತೀನಿ. ಏನಿದೆ ನನಗೂ ಐಡಿಯಾ ಇಲ್ಲ. ಇವೆಲ್ಲ ಅರ್ಧಂಬರ್ಧ ಓಪನ್ ಆಗಿದೆ ಇಲ್ಲೆಲ್ಲ.
ಕಾಲು ಹೊಡ್ದೋಗ್ಬಿಟ್ಟೈತೆ.
ಇಲ್ಲಿ ನೋಡಿ, ಇಲ್ಲೆಲ್ಲ ಬರ್ಡ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ಚಿನ್ನಿ, ಇಲ್ಲಿ ನೋಡಿ, ಇಲ್ಲಿ ಬರ್ಡ್ಸು.
ಚೆನ್ನಾಗೈತೆ.
ಇದೆಲ್ಲ ಮೋಸ್ಟ್ಲಿ ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ ಅನ್ಸುತ್ತೆ, ಅವಾಗ ಚೆನ್ನಾಗಿರುತ್ತೆ.
ಹ್ಞೂ, ಎಲ್ಲ ಹಾಕ್ತಾರೆ.
ಅವ್ರು ಲೈಟಿಂಗ್ಸ್ ಹಾಕ್ತಾರೆ, ಶೂ ಸೌಂಡು ಕೊಡ್ತಾರೆ.
ಹ್ಞೂ, ಸೌಂಡು ಕೊಡ್ತಾರಮ್ಮ, ಚೆನ್ನಾಗಿರುತ್ತೆ.
ಹ್ಞೂ,
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ. ವಾವ್, ಇಲ್ಲಿ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಸೌಂಡ್ ಕೊಟ್ಟರೆ ನೈಟು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ.
ಆ ಕಡೆ ಐತೆ ಐತೆ.
ಬಟ್ ನಮ್ಮ ಬ್ಯಾಡ್ ಲಕ್ ನೋಡಿ, ಇವತ್ತು ಓಪನ್ನೇ ಮಾಡಿಲ್ಲ. ಫಸ್ಟ್ ಡೇ ಓಪನ್ ಇತ್ತಂತೆ, ಇವತ್ತು ಓಪನ್ ಮಾಡಿಲ್ಲ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ವಾಷಿಂಗ್ ಹೋಗಿದೆ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲಿ ಚಿನ್ನಿ, ಇದು ಯಾವ ಬರ್ಡ್ ಹೇಳು ನೋಡೋಣ.
ಗಿನಿ.
ಪ್ಯಾರೆಟ್.
ವಾ ಸೂಪರ್. ಅದು ಇದು ಯಾವ ಬರ್ಡ್ ಹೇಳು?
ಪೆಂಗ್ವಿನ್.
ಓ ಸೂಪರ್. ಇಲ್ಲ ನೋಡಿ, ಇಲ್ಲಿ ಫೈವ್ ಪೆಂಗ್ವಿನ್ಸ್ ಎಷ್ಟು ಕ್ಯೂಟ್ ಆಗಿದೆ. ನನ್ನ ಫೇವ್ರೇಟು, ನನಗೆ ಪೆಂಗ್ವಿನ್ ಅಂದರೆ ತುಂಬ ಇಷ್ಟ ಆಗತ್ತಾ. ಇಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಎಷ್ಟು ಅಲೋ ಕುತ್ಕೊಂಡೋಣ ಯಶು ನೀನ್ ಜೊತೆ.
ನಡಿ ನಡಿ.
ಹಾಂ,
ಹ್ಞೂ, ನೀನು ಹಂಗೆ ಹೇಳ್ತೀರ ಬಿಡು.
ಬಂದು
ಇಲ್ಲಿ ಒಳಗಡೆ ಎಲ್ಲ ಏನೋ ಇದೆ, ಏನಿದೆ ಅಂತ ನನಗೂ ಗೊತ್ತಿಲ್ಲ. ಹೇ ವಾವ್, ಏನೋ ಇದೆ, ಬನ್ನಿ,
ಬನ್ನಿ ಬನ್ನಿ ಬನ್ನಿ.
ಏನೋ ಇದೆ ಒಳಗಡೆ, ನೋಡೋಣ ಇರಿ. ಏನಿದೆ ನನಗೂ ಐಡಿಯಾ ಇಲ್ಲ ಏನಿದೆ ಅಂತ. ಈ ಸತಿ ಏನೇನೋ ಮಾಡಿಬಿಟ್ಟಿದ್ದಾರೆ. ಬಟ್ ನಾನು ಲಾಸ್ಟ್ ಟೈಮ್ ಬಂದಾಗೆಲ್ಲ ಇಷ್ಟೆಲ್ಲ ಮಾಡ್ತಾ ಇರಲಿಲ್ಲ. ಮೋಸ್ಟ್ಲಿ ಇದು ಎಕ್ಸಿಟ್ ಇರ್ಬೋದಾ ಏನೋ, ನನಗೂ ಗೊತ್ತಿಲ್ಲ ಪಾಪ.
ಒಳಗಡೆ ಎಂಟ್ರೆನ್ಸ್ ಕಣೆ.
ಅಯ್ಯೋ ಅಲ್ಲ, ಇಷ್ಟೇ ಇರೋದು, ಕ್ಲೋಸ್ ಇದು. ಹ್ಞೂ, ಎಂಟ್ರೆನ್ಸ್ ಇರಬೇಕಿದು. ನಮ್ಮ ಮಮ್ಮಿ ಹೇಳ್ದಂಗೆ ಕರೆಂಟ್ ಎಂಟ್ರೆನ್ಸ್ ಅಮ್ಮ ಇದು.
ನಾನು ಹೇಳಿಲ್ಲ ಎಂಟ್ರೆನ್ಸ್ ಕಣೆ ಅಂತ.
ಬನ್ನಿ ಬನ್ನಿ ಬನ್ನಿ, ವಾಪಸ್ ಹೋಗೋಣ, ಕಮಾನ್.
ಅದು ಎಂಟ್ರೆನ್ಸ್.
ಅದು ಎಂಟ್ರೆನ್ಸ್, ಬನ್ನಿ ಸಮು. ಅಲ್ಲಿಂದ ಎಂಟ್ರೆನ್ಸು ನೋಡ್ರಿ, ಏನೋ ಇದೆ ಅನ್ಕೊಂಡು ಹೋಗ್ಬಿಟ್ಟು ಬಂದಿದ್ದೀವಿ, ಅಲ್ಲಿ ಏನೂ ಇಲ್ಲ, ಖಾಲಿ ಇದೆ ಬರೀ. ಇನ್ನೂ ಈ ಕಡೆ ಎಷ್ಟೊಂದು ಬರ್ಡ್ಸ್ ಇದೆ, ನಾನು ನಿಮಗೆ ತೋರಿಸ್ತೀನಿ.
ಬಾಲ್.
ಸಮ್ಮು
ಹಾ, ಬಂದೆ.
ಅವನನ್ನು ಬರೋಕೆ ಹೇಳಿ ಇಲ್ಲಿಗೆ ಮೈನ್ ರೋಡ್.
ಎಂಟ್ರೆನ್ಸ್ ಅದು, ಬಾ ಇಲ್ಲಿ, ಆಮೇಲೆ ಎಕ್ಸಿಟ್ ಆಗ್ಬಿಟ್ಟು ಆ ಕಡೆಯಿಂದ ಹೋಗಿ.
ಇಲ್ಲ, ಎಕ್ಸಿಟ್ ಆಗಿಲ್ಲ, ಬರ್ತಾ ಇದೀನಿ.
ಮನು.
ಇದ್ಯಾವ ಬರ್ಡ್ ಹೇಳು ನೋಡೋಣ,
ಎಲ್ಲಿ ಬರ್ಬೇಕು
ಡಬಲ್.
ಏನಂತಾರೆ
ಬಾ ಇಲ್ಲಿ, ಮೇನ್ ರೋಡ್ ಹತ್ರ ಬಾ ಅಲ್ಲಿ.
ಮನು?
ಇಲ್ಲಿ ಎಕ್ಸಿಬಿಷನ್ ಐತೆ
ಇದು
ಏನಂತಾರೆ ಅದನ್ನ ಶ್ರೀಜಾ?
ಬಾ.
ಮೈನ್ ರೋಡ್ ಹತ್ರ ಬರ್ ಬರ್ಬೇಕಂತ ಪಾಪ.
ಏನಂತಾರೆ ಈ ಬರ್ಡ್ನ?
ಅಮ್ಮ ಅಂದು ಅದಿರುತ್ತೆ,
ಏನಂತಾರೆ?
ಬರಕ್ಕೆ ಹೇಳು ಹಂಗೆ ಹಂಗೆ ಫ್ಯಾಕ್ಟ್ರಿಗೆ ಹೋಗೋಣ.
ಹಾಗೆ ಫ್ಯಾಕ್ಟ್ರಿಗೆ ಹೋಗೋಣ ಅಂತ.
ಪಿ
ಹಂಗೆ ಬರಕ್ಕೆ ಹೇಳು, ಬೀಗ ಎತ್ಕೊಂಡ್ ಬಾ.
ಪಿಕಾಕ್.
ಪಿಕಾಕ್.
ಎಂತ?
ಬ್ಯಾಟ್ ಚಿಜ, ಹೋಗು, ಹೇಳಲಿಲ್ಲ ನೀನು.
ಹಾ, ಬೀಗ ತಗೊಂಡ್ಬರ್ಬೇಕಂತೆ ಪಾಪ.
ಪಿಕಾಕ್.
ಫ್ಯಾಕ್ಟ್ರಿ ಬೀಗ ತಗೊಂಡ್ ಬಾ.
ಪಿಕಾಕ್ ನೋಡಿ, ಇಲ್ಲೊಂದಿದೆ.
ಎಲ್ಲಿ ಅದು ಬಳ್ಳದು?
ಲೀ ಎಷ್ಟಿದೆ ಕಾಮನ್ ಆಸ್ಟ್ರಿಚ್. ಚಿನ್ನಿ, ಇದು ಇದೇನು ಬರ್ಡು? ಇದೇನು ಬರ್ಡ್ ಹೇಳಿ ನೋಡೋಣ.
ಗೂಬೆ.
ಅಮ್ಮ ಯಾಕಮ್ಮ ನೀನು ಬೈತಿದ್ಯಾ?
ಕರೆಕ್ಟೇ ಅಪ್ಪ, ಅದು ಗೂಬೆನ ಇನ್ನೇನು.
ಬರ್ಡ್ ಹೆಸ್ರು ಹೇಳ್ತಿದ್ಯಾ?
ಅದೇ ಗೂಬೆ.
ಅವಳು.
ಅವಲ್ ಏನಪ್ಪ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆದ್ರಾ?
ಓ ಮಾಡ್ತೀವಕ್ಕ ನಾಳೆ.
ಮಾಡಿದಿರೋ ಮಿಸ್ ಮಾಡಬೇಡಿ ಆಯಿತಾ? ಅವಾಗೇ ಕೇ ಇವರೇ ನೋಡಿ ನಮ್ಮ ಚಾನಲ್ ಕೇಳಿದ್ದಾರೆ ಯಾವುದು ಚಾನಲ್ಲು ಅಂದ್ಬಿಟ್ಟು. ಸಬ್ಸ್ಕ್ರೈಬ್ ನಾಳೆ ಆಗಿಲ್ಲ ಅಂದರೆ ಅಷ್ಟೇ, ನಿಮ್ಮ ಬರ್ತಿರಲ್ಲ ಗೇಮ್ಸ್ ಎಲ್ಲ ಫ್ರೀಯಾಗಿ ಆಡ್ಕೊಂಡು ಹೋಗ್ತೀನಿ ಆಮೇಲೆ.
ಅಷ್ಟೇ ತಾನೇ ಬಿಡಕ್ಕ, ನಮ್ದೇ ಅಂಗಡಿ, ನಾವೇ
ಫ್ರೀ ಆಗ್ತಾನೆ. ಅಯ್ಯೋ, ಏನ್ ಟಿಕೆಟ್ ಕೊಡ್ತಾಳ, ಬನ್ನಿ ಆರಾಮಾಗಿ ಆಡಿ.
Oh thanks uncle, thank you so much.
Thanks.
So open ಆಗಿಲ್ಲ ಅಲ್ವಾ, ಏನು ಗೇಮ್ಸ್ ಆಡೋಕ್ಕಾಗಲಿಲ್ಲ. ಅಲ್ಲಿರೋದು ಏನಿದೆಯೋ ಅದನ್ನ ನೋಡಿಕೊಂಡು ಮನೆಗೆ ಹೋಗ್ತಾ ಇದೀವಿ ಅಷ್ಟೇ. ಪಾಪ ಅಲ್ಲಿರೋರೆಲ್ಲ ಅದನ್ನೆಲ್ಲ ನೋಡೋಕ್ಕಾದ್ರೂ ಬಿಟ್ಟರು, ಕೆಲವ್ರು ಅದನ್ನು ಬಿಡೋದಿಲ್ಲ. ಎಲ್ಲ ತೊಗೊಂಡಿದ್ದಾರೆ. ನಾವು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀವಿ, ನಮಗೆ ಲಿಂಕ್ ಕಳಿಸಿ ಯಾವುದು ಹೆಸರು ಹೇಳಿ ಅಂತೆಲ್ಲ. ಸೊ ಎಲ್ಲರೂ ನೀವು ಕೂಡ ನಮ್ಮ ಚಾನಲಿಗೆಲ್ಲ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ವಿಡಿಯೋ ನೋಡಿ, ಸುಮ್ಮನೆ ಆಗಬೇಡಿ. ಅಲ್ಲಿಂದ ಡಿಸಪಾಯಿಂಟ್ಮೆಂಟ್ ಆಯಿತು, ಅದಕ್ಕೆ ನಮ್ಮ ಮಮ್ಮಿ ಬಾಯಿನಾದ್ರು ಚಾಟ್ಸ್ ತಿನ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಬಂದರು. ಸೊ ಹೆಂಗಿದೆ ಸಮು ಚಾಟ್ಸು? ಹ್ಞೂ ನನ್ನ ಮಗಳಿಗೆ ಸ್ಮೈಲೀಸ್ ಬೇಕಂತೆ. ಸೊ ವೆಯ್ಟ್ ಮಾಡ್ತಿದ್ದಾಳೆ, ಸ್ಮೈಲೀಸ್ ಕೊಡ್ಸು ಯಶು ಅಂತ. ನನ್ನ ತಮ್ಮ ತಪ್ಪಿಸ್ಕೊಂಡು ಹೋಗ್ಬಿಟ್ಟ, ಬಾರು ಅಂದರೆ ಆ ಕಡೆ ಕೂತಿದ್ದೀವಿ.
ಅಲ್ಲಿದೆ.
ಹಂಗೆ ಅವನಿಗೆ ವೀಡಿಯೋ ಅಂದರೆ ಓಡೋಗ್ಬಿಡ್ತಾನೆ, ವೀಡಿಯೋ ಫೋಟೋಸ್ ಅಂದರೆ ಅವ್ನು ಸ್ವಲ್ಪ ನಾಚಿಕೆ ಜಾಸ್ತಿ ಅದಕ್ಕೆ. ಸೊ ಇವಾಗ ತಿನ್ಬಿಟ್ಟು ಮನೆಗೆ ಹೋಗೋದು. ಸಮು ಬೇರೆ ಏನಾದರೂ juice, ice cream, cool drinks waste ಮಾಡಿ ಏನು ತಿನ್ನಲ್ಲ ಅಂತೇಳಿ.
ನಾನು ತಿಂತೀನಿ.
ಅದೇ ನಮ್ಮ mummy juice, ice cream, cool drinks ಇದ್ದಾರೆ, ನೋ ಎಸ್ ಅಂತಿದ್ದೆ. ನಾನು ಪಾನಿಪುರಿ ಬೇಡ ಅಂದರೂ ಕೊಡ್ಸಿದ್ದಾರೆ, ಜ್ಯೂಸ್ ಕೊಡ್ಸಮ್ಮ ಅಂದರೆ.
ಕೊಡ್ತೀನಿ ಕುಡಿ.
ಸ್ಮೈಲೀಸ್, ನನ್ನ ಮಗಳು ಸ್ಮೈಲೀಸ್ ಬೇಕು ಅಂದರು, ಪಾನಿಪುರಿ ಬೇಡವಂತೆ.
ನಿಮಿಷ, ನಿನ್ಗೆ ಯಾವುದು?
ಸೊ ಸ್ಮೈಲೀಸ್ ತೊಗೊಂಡಿದ್ದೀನಿ.
ವಾಟರ್ ಮಿಲನ್ ಏನಾ?
ಬಿಸಿ ಇದೆ ಚಿನ್ನಿ. ಓಕೆ ಫ್ರೆಂಡ್ಸ್, ಇವತ್ತಿನ ನಮ್ಮ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನೋಡ್ಬಿಟ್ಟಂತೂ ಸುಮ್ಮನೆ ಆಗಬೇಡಿ. ನಮಗೂ ಬೇರೆ ಬೇರೆ ಕ ವೀಡಿಯೋಸ್ ಮಾಡೋದಕ್ಕೆ ಬೇಜಾರಾಗುತ್ತೆ. ನೀವು ಎಷ್ಟು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಿರೋ ನಾವು ಅಷ್ಟು ವೀಡಿಯೋಸ್ ಜಾಸ್ತಿ ಆಗ್ತಾ ಬರ್ತೀವಿ. ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ನೋಡ್ಬಿಟ್ಟಂತೂ ಸುಮ್ಮನೆ ಆಗಬೇಡಿ. Thank you.